ಬೆಳಗ್ಗೆ ಸದನ ಶುರುವಾದಾಗ ಅಮಿತ್ ಶಾ ಅವರ ಒಂದು ಆಪಾದನೆ ಮೇಲೆ ಅವರು ಅಂಬೇಡ್ಕರ್ ಅವರು ಪ್ಲೇ ಕಾರ್ಡ್ ತೋರಿಸಿದ್ರು.
ಮೇಡಮ್, ಈ ಕಡೆ ಕ್ಯಾಮ್ರಾ ನೋಡಿ.
ನಾವು ಕೂಡ ಧಿಕ್ಕಾರಕ್ಕೆ ಹೋಗಿದ್ದೀವಿ, ಅವ್ರದ್ದಾಯಿತು. ಅದಾದ ನಂತರ ಮಧ್ಯಾಹ್ನ ನಂತರ ಇದು ಶುರುವಾಯಿತು. ಆಮೇಲೆ ಅದು ನಡೆದಂಥ ಘಟನೆ ಇದ್ದವಾಗ ನಾವು ಯಾರೂ ದೂರ ಇಲ್ಲ, ಎಲ್ಲರ ಹತ್ರಕ್ಕೆ ಇದ್ದೀವಿ. ಸಿ ಟಿ ರವಿ ಅವರು ನಾವು ಮಧ್ಯೆ ಒಳಗಡೆ ಇದ್ದೀವಿ. ನಮಗೆ ಕೇಳಿಸ್ಲಾರ್ದು ಅವ್ರಿಗೆ ಯಾಕೆ ಕೇಳಿಸ್ತು ಅನ್ನೋದೇ ನನಗೊಂದು ಆಶ್ಚರ್ಯ ಅನ್ನಿಸ್ತಾ ಇದೆ. ಆದಲ್ದೆ ಅವ್ರು ಹೇಳ್ತಾ ಇದ್ದಾರೆ ಇದು ಪ ಎಲ್ಲರೂ ಕೂಗ್ ಹೆಬ್ಬಾಳ್ಕರ್ ಅವರು ಅವ್ರ ಕಡೆ ಕುಂತ್ಕೊಂಡಿದ್ರು, ಅವ್ರ ಚೇರಲ್ಲಿ ಭಾಗಕ್ಕಿದ್ರು.
ನೀವು ಹತ್ರ ಇದ್ರೆ ಅವ್ರ ಹತ್ರ ಇದ್ರ ಅಲ್ಲ, ಹೆಬ್ಬಾಳ್ಕರ್ ಅವರು
ನಾವಿರೋದು ಸಿ ಟಿ ರವಿ ಸರ್ ಬೆನ್ನಿಂದಲೇ ನಾವು ನಿಂತ್ಕೊಂಡು ಪ್ಲೇ ಕಾರ್ಡು ಅವರ ಸರ್ಕಾರದ ಮೇಲೆ ನಾವು ಕೂಗೋದು ಅವರು ಕೂಗೋದು ನಡೀತಾ ಇತ್ತು. ಒಬ್ರೊಬ್ರು ಮುಂದೆ ಬರ್ತಾ ಇದ್ವಿ. ಆ ಮಧ್ಯೆ ಎಲ್ಲರೂ ಗಲಾಟೆಯಲ್ಲಿ ಇದ್ದರು. ಅವರು ಕೂಗಿದ್ರಂತ ಅವ್ರ ಕಡೆಯವ್ರು ಹೇಳ್ತಾ ಇದ್ದಾರೆ ಹೊರತಾಗಿ ನಮ್ಮ ಮಧ್ಯೆನೇ ಇರ್ತಕ್ಕಂಥವ್ರು ಸಿ ಟಿ ರವಿ ಕೂಗಿದ್ದು ನಮಗೆ ಯಾಕೆ ಕೇಳಿಸ್ಲಿಲ್ಲ?
ಮೇಡಮ್, ಹಾಗಂದ್ರೆ ಆ ಶಬ್ದ ಪ್ರಯೋಗ ವಿರೋಧ ಮಾಡ್ತಿದ್ರ? ಆ ಶಬ್ದ ಪ್ರಯೋಗ ಮಾಡಿದ್ರೆ ಅವರು
ಮಾಡಿದ್ರೆ
ಮಾ ಅಲ್ರಿ ಮಾ ಅಲ್ಲ ಮಾಡಿದ್ರೆ ಆವತ್ತು ಗ ಆಗ್ತಿತ್ತು.
ಮಾಡಿದ್ರೆ ಮಾಡಿದ್ರೆ
ಆದರೆ ಆ ರೀತಿ ಮಾತಾಡಿ ಅಲ್ಲೇ ಇದ್ದೀವಿ ನಾವು, ಎಲ್ಲರೂ ಅಲ್ಲೇ ಇದ್ದೀವಿ ನಾವು.
ಅಂದ್ರೆ ಮಾತಾಡಿಲ್ಲ ಅಂತೀರಿ.
ನಾ ಇಲ್ಲ ಆ ಥರ ಕೂ ಅವ್ರು ಎಷ್ಟು ಸಲ ಕೂಗಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ರವಿ ಸರಿಂದ ಆ ಥರ ಕೂಗಿದ್ದು ನಾವು ಕೇಳೂ ಇಲ್ಲ.
ಅಂದ್ರೆ ಏನ್ ಮೇಡಮ್?
ಅಲ್ಲಿರ್ತಕ್ಕಂಥ ಎಲ್ಲರೂ ಬಿ ಜೆ ಪಿ ಸದಸ್ಯರು ನಾವು ಒಂದು ಭಾಗಕ್ಕಿದ್ದೀವಿ, ಕಾಂಗ್ರೆಸ್ ಸದಸ್ಯರು ಅವ್ರ ಭಾಗಕ್ಕದಾರ. ಎಲ್ಲರೂ ಮಿಂಗಲ್ಲಾಗಿ ನಾವು ಪ್ಲೇ ಕಾರ್ಡ್ ತೋರಿಸ್ತಾ ಬಂದ್ವಿ ಮಾಧ್ಯಮಗಳಿಗೆ. ಅದನ್ನು ಇವತ್ತು ಪ್ರ ಪ್ರಜಾವಾಣಿಯಲ್ಲಿ ಬಿಡುಗಡೆ ಆಗಿದೆ ನೋಡಿ, ಎಲ್ಲರೂ ಅಲರ್ಟ್ ಆದಿವಿ. ಆ ನಂತರ ಒಮ್ಮಿಂದೊಮ್ಮೆಲೆ ಅವರು ರವಿ ಸರ್ಗೆ ಧಿಕ್ಕಾರ ಕೂಗೋಣ, ನಾವು ಯಾಕೆ ಕೂಗ್ತಾರೆ ಅನ್ನೋದು ಆಶ್ಚರ್ಯ ಆಯಿತು. ಇಲ್ಲೇ ನಮ್ಮ ಮಧ್ಯೆ ಇರ್ತಕ್ಕಂಥ ರವಿ ಸರ್ ಅಂತ ಮಾತನಾಡಲು ಸಾಧ್ಯನಾ?
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಸಹಜವಾಗಿ
ನಮಗೆ ಕೇಳದಿರೋದು ಅವ್ರಿಗೆ ಹೆಂಗೆ ಕೇಳಿಸ್ತಾನೆ? ಅದೇ ಸಿದ್ಧ
ಅಂದ್ರೆ ಮೇಡಮ್ ನೀವೆಲ್ಲ ಅಲ್ಲ ಅಲ್ಲ ಮೇಡಮ್ ಅವ್ರು ನೀವೆಲ್ಲ
ನೀವೇನು ಅಲ್ಲ ಮೇಡಮ್, ನಾನು ಹೇಳೋದೇನಂತ ನಾನು ಕೇಳೋದೇನಂತಂದ್ರೆ, ಹಾಗೊಂದೊಳೆರೆ ಹಾಗೊಂದೊಳೆ ಸಿಟಿ ಅವರು ಆ ಶಬ್ದವನ್ನ ಪ್ರಯೋಗ ಮಾಡಿದ್ರೆ ಅದು ನಿಮ್ಗೆ ಕೇಳಿಸಿದ್ರೆ ನೀವು ವಿರೋಧ ಮಾಡ್ತಾ ಇದ್ರಾ?
ಅವರು ಆ ಥರ ಮಾಡಿದಾಗ ಬೇರೆ ವಿಷಯ ಆಗ್ತಿತ್ತು.
ಅಲ್ಲ, ಮಾಡಿದ್ರೆ ನೀವು ವಿರೋಧ ಮಾಡ್ತಿದ್ರೆ ಒಬ್ಬ ಹಾ
ಮಾಡಿದ ಅಲ್ಲ, ಈಗ ಒಬ್ಬ ಮಹಿಳೆಗೆ ಆ ಥರ ಶಬ್ದ ಉಪಯೋಗಿಸ್ತಾರಂದ್ರೆ ಯಾರು ಇದು ಮಾಡೋದಿಲ್ಲ. ಆದರೆ ಅಲ್ಲೇ ಇದ್ದೀವಿ, ಭಾಳ ದೂರ ಇಲ್ಲ. ರವಿ ಸರ್ ನಾವು ಇಷ್ಟೇ ಇದ್ದೀವಿ, ಅವ್ರ ಚೇರಿಂದನೇ ನಡೀತಾ ಇದೆ. ನಮಗೆ ಕೇಳಿದಿರೋದು ಅವ್ರಿಗೆ ಹೆಂಗೆ ಕೇಳ್ತು? ಅವ್ರು ಹೇಳ್ತಕ್ಕಂಥದ್ದು ಸರ್, ರವಿ ಸರ್ ಹೇಳ್ತಕ್ಕಂಥದ್ದು ಬೇರೆ.
ಅಲ್ಲ ಮೇಡಮ್, ನಿಮ್ಮ ಒಬ್ಬರಿಗೆ ಕೇಳಿಲ್ಲನಾ ಏನ್ ಎಲ್ಲರಿಗೂ ಕೇಳಿಲ್ಲ?
ಸರ್ ಎಲ್ಲರೂ ಅಷ್ಟೇ, ನಾವು ಇಡೀ ಬಿ ಜೆ ಪಿಯವರು ಹೌದಾ, ಅವರು ಆ ಸಚಿವ ಅಲ್ಲಿ ನಿಂತಿದ್ದಾರೆ, ರವಿ ಸರ್ ಇಲ್ಲೇ ನಿಂತಿದ್ದಾರೆ. ನಮ್ಮ ಮಾಧ್ಯಮ ದೃಶ್ಯದಲ್ಲಿ ತೋರಿಸಿರ್ಬೋದು, ಎಲ್ಲರೂ ಪ್ಲೇ ಕಾರ್ಡ್ ತೋರಿಸೋದ್ರಲ್ಲಿ ಅವರು ಆ ರೀತಿ ಮಾತನಾಡಿದ್ರೆ ನಮಗೆ ಕೇಳಿಸ್ಲಾರ್ದು ಅವ್ರಿಗೆ ಹೆಂಗೆ ಕೇಳಿಸ್ತು?
ಈಗ ಸುಳ್ಳು ಹೇಳ್ತಾರೆ ಅಂತ ಹೇಳ್ತೀರಿ ಮೇಡಮ್.
ಏನು ನಿಜವಾಗ್ಲೂ ನಮಗೆ ನನ್ಗೆ ಅವರು ಅವ್ರು ಆಪಾದನೆ ಮಾಡ್ತಕ್ಕಂಥದ್ದು ಸತ್ಯಕ್ಕೆ ದೂರ ಆಗಿದ್ದು. ನಮ್ಮ ರವಿ ಸರ್ ಅವರು ಅವರೊಬ್ಬ ಸಚಿವರು, ಶಾಸಕರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಸಂಸ್ಕೃತ ವ್ಯಕ್ತಿಗಳವರು. ನಾವು ಯಾವತ್ತಾದ್ರೂ ಸರ್ ನಮಸ್ಕಾರ ಅಂದ್ರೆ ಅಮ್ಮ ನಮಸ್ಕಾರ, ಅಕ್ಕ ನಮಸ್ಕಾರ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅಂಥ ನೆಲೆಯಿಂದ ಬಂದಿರತಕ್ಕಂಥವ್ರು ಅವರು. ಬೆಳಿತಾನೆ ಅವರು ಸಂಸ್ಕಾರದಲ್ಲಿ ಬೆಳೆದ ಅಂತಾರಲ್ಲ, ಅಂಥ ವ್ಯಕ್ತಿ ಮೇಲೆ ಇಂಥ ಆಪಾದನೆ ಕೊಟ್ಟು ಇವ್ರದ್ದು ಏನೋ ಏನೋ ಹುನ್ನಾರ ಇರ್ಬೇಕಂತ ಅನಿಸ್ತದೆ. ಅವರು ಆಪಾದನೆ ಮಾಡೋರು ಎಲ್ಲರೂ ಅವರು ಇದ್ದಾರೆ, ನಮಗೆ ಕೇಳೇ ಇಲ್ಲ.
ಅಂದ್ರೆ ಕೇಳಿರ್ತದ. ಅವ್ರು ಹೇಳ್ತಿದ್ದಾರೆ, ಅವ್ರ ಕಡೆ ಮಾತುಗಳನ್ನು ನಾವು ಹೆಂಗೆ ನಂಬೋದು? ಅವ್ರು ಯಾಕೆ ಈ ರೀತಿ ಅಪಾದನೆ ಮಾಡ್ತಾರೆ ಅನ್ನೋದು ಇದೇ ಚಿದಂಬರ. ಅಲ್ಲಿರ್ತಕ್ಕಂಥದ್ದು ಮಾತನಾಡಿದ್ದು ನಮಗೆ ಕೇಳೇ ಇಲ್ಲ. ನಾವು ಭಾಳ ದೂರ ಇಲ್ಲ, ಅಲ್ಲೇ ಹತ್ರಕ್ಕೆ ಹತ್ರಕ್ಕಿದ್ದೀವಿ. ವಿಡಿಯೋಗಳು ನೋಡಿ. ಆಮೇಲೆ ಸಭಾಪತಿಗಳು ಇರಲಿಲ್ಲ, ಅದು ಅರ್ಜೆಂಟ್ ಆಗಿ ಅವ್ರು ಹೊರಗಡೆ ಹೋದ್ರು, ಅವಾಗ ನಡೆದಿರ್ತಂಥದ್ದು. ನಾವೆಲ್ಲರೂ ಸರ್ಕಾರದ ಪರವಾಗಿ ಘೋಷಣೆ ಕೂಗಂಥದ್ದು. ನಿಜವಾಗ್ಲೂ ಹೇಳ್ತೀನಿ, ನೂರಕ್ಕೆ two hundred percent Ravi sir ಇಂಥ ಪ್ರಶ್ನೆ, ಇಂಥ ಮಾತುಗಳನ್ನು ಆಡೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಅವ್ರಿಗೆ ಮಹಿಳೆ ಅಂದರೆ ಒಬ್ಬ ಬಹುದೊಡ್ಡ ಗೌರವ ಇರ್ತಕ್ಕಂಥವ್ರು. ಇದು ಏನೋ ಸಮಥಿಂಗ್ ಇರೋದ್ರಿಂದ ಅವರದ್ದು ಏನೋ ಮುಚ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಓಕೆ.